ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. k.G.N.News.Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ವೀಕ್ಷಕರೇ, ಕೆಜಿಎನ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಮೇಟಿ ಬಣದ ರಾಜ್ಯಸಭೆ ನಿನ್ನೆ ದಾವಣಗೆರೆಯ ಕೃಷಿ ಮಾರ್ಕೆಟ್ ಹಾಲ್ನಲ್ಲಿ ಜರುಗಿತು. ಈ ಕಾರ್ಯಕ್ರಮವನ್ನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಾಸುದೇವ್ ಮೇಟಿ ಅವರ ಮಾರ್ಗದರ್ಶನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ರಾಜ್ಯದ ಎಲ್ಲ ಜಿಲ್ಲೆಗಳ ಮತ್ತು ತಾಲೂಕುಗಳ ಮುಖಂಡರು, ಪದಾಧಿಕಾರಿಗಳು ಹಾಗೂ ರೈತ ಸಂಘದ ಹೋರಾಟಗಾರರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದ ಪ್ರಮುಖರು ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿ ಶ್ರೀ ಮಹೇಶ್ ಹಿರೇಮಠ್, ಬೆಳಗಾವಿ ಜಿಲ್ಲಾಧ್ಯಕ್ಷರು ಪಡೆಪ್ಪ ಬೋಗೂರ್, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಅಲಿ ಬಾಡ್ಕರ್, ಹಾವೇರಿ ಜಿಲ್ಲಾಧ್ಯಕ್ಷರು ಎಂಡಿ ಕಾಲಿಬಾಗ್, ತಾಲೂಕು ಮಹಿಳಾ ಕಾರ್ಯದರ್ಶಿ ಲಕ್ಷ್ಮೀ ನುಲಿ, ಮಹಿಳಾ ಮುಖಂಡೆ ಲಕ್ಷ್ಮವ್ವ ದಸ್ತಗೀರ್ ರಮೇಶ್ ಹಾಗೂ ಜೊತೆಗೆ ವಿವಿಧ ತಾಲೂಕಾ ಮತ್ತು ಜಿಲ್ಲೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಬರುವ ಡಿಸೆಂಬರ್ 8ರಂದು ನಡೆಯಲಿರುವ ಸಾಲು ಭಿಕ್ಷೆ ಹೋರಾಟ, ಅಧಿವೇಶನ ಚರ್ಚೆಗಳು, ಸಂಘಟನೆ ಬಲವರ್ಧನೆ ಹಾಗೂ ಹೊಸ ಪದಾಧಿಕಾರಿಗಳ ಆಯ್ಕೆ ಸಂಬಂಧಿತ ವಿಷಯಗಳ ಕುರಿತು ಚರ್ಚಿಸಿ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಈ ರೈತ ಹೋರಾಟದ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವರದಿ ಮೊಹಮ್ಮದ್ ಅಲಿ ಬಾಡ್ಕರ್, ಹುಕ್ಕೇರಿ.
ರೈತರೇ, ನಿಮ್ಮ ಕೈಲಿದೆ ಈ ಘಳಿಗೆ. ಓ ನಾಡ ರೈತರೇ, ನಿಮ್ಮ ಕೈಲಿದೆ ಈ ಘಳಿಗೆ. ಚಪ್ಪಾಳೆ. ಓ ನಾಡ ರೈತರೇ, ನಿಮ್ಮ ಕೈಲಿದೆ ಈ ಘಳಿಗೆ. ಓ ನಾಡ ರೈತರೇ, ನಿಮ್ಮ ಕೈಲಿದೆ ಈ ಘಳಿಗೆ. ಲೆಕ್ಕಸದಿರಿ ಬರುವ ಆಪತ್ತುಗಳ ಸತ್ತರೆ ಉಳಿವುದೇನು ಬಾಳಿಗೆ. ಲೆಕ್ಕಸದಿರಿ ಬರುವ ಆಪತ್ತುಗಳ ಸತ್ತರೆ ಉಳಿವುದೇನು ಬಾಳಿಗೆ. ನೀವೇ ಇಲ್ಲಾದಿರೇ ಜಾಗೃತಿಗೆ, ಬರಲಾರರು ಯಾರು ನಿಮ್ಮ ನೆರವಿಗೆ. ಓ ನಾಡ ರೈತರೇ, ನಿಮ್ಮ ಕೈಲಿದೆ ಈ ಘಳಿಗೆ. ಓ ನಾಡ ರೈತರೇ, ನಿಮ್ಮ ಕೈಲಿದೆ ಈ ಘಳಿಗೆ. ದಾಹ ನೀಗಿಸದ ಆಭರಣಗಳ ಭದ್ರವಾಗಿ ಬಚ್ಚಿಟ್ಟೆವು ನಾವು. ದಾಹ ನೀಗಿಸದ ಆಭರಣಗಳ ಭದ್ರವಾಗಿ ಬಚ್ಚಿಟ್ಟೆವು ನಾವು. ಜೀವಜಲದ ಜೀವಂತಿಕೆ ಉಳಿಸದೆ ಬರುವ ದನಿಗಳಿಗೆ ನಾವು ಬಿತ್ತಿದೆವು. ಓ ನಾಡ ರೈತರೇ, ನಿಮ್ಮ ಕೈಲಿದೆ ಈ ಘಳಿಗೆ. ಓ ನಾಡ ರೈತರೇ, ನಿಮ್ಮ ಕೈಲಿದೆ ಈ ಘಳಿಗೆ. ನಿಮ್ಮ ಕೈಲಿದೆ ಈ ಘಳಿಗೆ. ನಿಮ್ಮ ಕೈಲಿದೆ ಈ ಘಳಿಗೆ. ನಿಮ್ಮ ಕೈಲಿದೆ ಈ ಘಳಿಗೆ. ನಿಮ್ಮ ಕೈಲಿದೆ ಈ ಘಳಿಗೆ.
ಇಲ್ಲ, ಅವ್ರಿಗೆ ಹಾಕಿದ್ದ ಬೇಡ.
ಹೆಂಗ್ ನಿಂದಿರ್ಬೇಕಪ್ಪ ಪೂರ ಕಾಣುವಾಗ ಅದಿಲ್ಲ ಹಿಂಗೆ ಕಾಣುವಾಗ.
ರಾಯಚೂರು ಜಿಲ್ಲೆಯ ಜನಪ್ರತಿನಿಧಿ ಮತ್ತು ಮಲ್ಲನಗೌಡರ ರಾಜ್ಯಾಧ್ಯಕ್ಷರ ಸನ್ಮಾನ. ಬರ್ರಿ, ನಡ್ಕೊಂಡು ಬರ್ರಿ. ಸ್ವಲ್ಪ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಆಯ್ತು, ದಯವಿಟ್ಟು ಮುಂದಿನ ಕಾರ್ಯಕ್ರಮ.